ಇಲ್ಲ ಪರ ಏನೂ ಇಲ್ಲ ವಿರೋಧನೂ ಇಲ್ಲ ಬಟ್ ಎ ಲ್ಯಾಬ್ಸ್ ಆನ್ ದಿ ಪಾರ್ಟ್ ಆಫ್ ದಿ ಆಫೀಸರ್ಸ್ ಕನ್ಸಲ್ಟ್ ಈಗಾಗಲೇ ಏಳು ಜನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ ಅದನ್ನು ಕೂಡ ಯೋಚನೆ ಇದೆ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕೆಲಸ ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನ್ ಕೈ ಗೊತ್ತಿಲ್ಲ ಎನ್ಕ್ವೈರಿ ಮಾಡಿಸ್ತೀವಿ ಬಟ್ ಈಗಾಗಲೇ ಏಳು ಜನರನ್ನ ಸಸ್ಪೆಂಡ್ ಮಾಡಿದೀವಿ ಯಾರು ಸೀನಿಯರ್ ಹೇಳ್ತಾ ಇದ್ದೀನಲ್ರಿ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರ್ ಭೇಟಿ ಕೊಡ್ತಾ ಇದ್ದಾರೆ ಜೈಲ್ಗೆ ಅವರು ಅಲ್ಲಿ ವರದಿ ತಗೋತಾರೆ ಅದ್ರ ಮೇಲೆ ವಿಲ್ ವಿಲ್ ಟೇಕ್ ಟೇಕ್ ಆಕ್ಷನ್ ಪ್ರಹ್ಲಾದ್ ಜೋಶಿ ಅವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾರ ಪರ ಇದ್ದಾರೆ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿಗಳನ್ನ ಯೋಜ ಜಾರಿ ಕೊಟ್ಟದ್ದು ಯಾರ ಪರ ಯಾರ್ರಿ ಯಾರೀ ಅವ್ರು ಏನ್ ಪರೀ ಅವ್ರು ಏನ್ ಮಾಡಿದ್ದಾರೆ ಜೋಶಿಯವರು ಬಡವರಿಗೆ ಏನ್ ಮಾಡಿದ್ದಾರೆ ಹ್ಮ್ ಮಾತಾಡಿ ಟೀಕೆ ಮಾಡೋಕ್ಕೆ ಏನೋ ಟೀಕೆ ಮಾಡಬೇಕು ಅದು ಟೀಕೆ ಮಾಡೋದು ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ವಾಮಿ ನೋಡ್ರಿ ಇವತ್ತು ಓಮ್ ಮಿನಿಸ್ಟರ್ ಅಲ್ಲಿ ಹೋಗ್ತಾ ಇದ್ದಾರೆ ಜೈಲ್ಗೆ ಅವ್ರು ಹೋಗಿ ಪರಿಶೀಲನೆ ಮಾಡಲಿ ಅವ್ರು ಏನು ಅವರಿಗೆ ರಿಪೋರ್ಟ್ ಕೊಡ್ತಿದ್ರು ಅದರ ಮೇಲೆ ವಿಲ್ ಟೇಕ್ ಆಕ್ಷನ್